ಕೊರಿಯಾದಲ್ಲಿ ಮೇ ತಿಂಗಳನ್ನು ಕುಟುಂಬ ತಿಂಗಳು ಎಂದು ಕರೆಯಲಾಗುತ್ತದೆ.
대한민국에서는 가정의 달이라고 이렇게 표현도 하지요. 예, 뭐 다른 나라는 어떤지 모르겠습니다만 한국은 5월이 되면 5월 5일 어린이날이 있고 5월 8일 어버이날이 있고 또 5월 15일 스승의 날이 있고 또 5월 18일
ಕೊರಿಯಾದಲ್ಲಿ ಮೇ 5 ಮಕ್ಕಳ ದಿನಾಚರಣೆ, ಮೇ 8 ಪೋಷಕರ ದಿನಾಚರಣೆ, ಮೇ 15 ಶಿಕ್ಷಕರ ದಿನಾಚರಣೆ, ಮೇ 18 ಪರಲೋಕದ ಪೋಷಕರ ದಿನ ಮತ್ತು ಮೇ 21 ವಿವಾಹಿತ ದಂಪತಿಗಳ ದಿನವಾಗಿದೆ.
하늘 어버이날이 있고 또 5월 21일이 부부의 날도 있고 어버이의 날은 부모님에 대한 은공을 다시 한번 기억하고 생각하라는 뜻에서 또 주어진 날 아니겠습니까?
ಪೋಷಕರ ದಿನವು ನಮ್ಮ ತಂದೆ ತಾಯಿಯ ಪ್ರೀತಿ ಮತ್ತು ಅನುಗ್ರಹವನ್ನು ನೆನಪಿಸಿಕೊಳ್ಳುವ ಒಂದು ದಿನವಲ್ಲವೇ?
예. 또 어린이날 같은 경우는 어린이의 그 미래를 생각하면서 그들을 위해 주라는 뜻에서 제정된 것으로 알고 있습니다.
ನನಗೆ ತಿಳಿದಿರುವಂತೆ ಮಕ್ಕಳ ದಿನಾಚರಣೆಯನ್ನು ಮಕ್ಕಳನ್ನು ಪ್ರೀತಿಸುವ ಉದ್ದೇಶದಿಂದ ಸ್ಥಾಪಿಸಲಾಗಿದೆ.
그럼 5월 18일 하늘 어버이날에 하늘 부모님에 대한 그 은공을 우리가 잊지 말고 생각할 줄 아는 그런 우리가 되어야 되겠습니다.
ಹಾಗಾದರೆ ಪರಲೋಕದ ಪೋಷಕರ ದಿನದ ಮೇ 18ರಂದು ನಾವು ನಮ್ಮ ಪರಲೋಕದ ಪೋಷಕರ ಪ್ರೀತಿ ಮತ್ತು ಅನುಗ್ರಹವನ್ನು ನೆನಪಿಸಿಕೊಳ್ಳಬೇಕು.
하늘 부모님 꿈이 뭐냐 하면 하늘의 왕이 된 제사장 그 자격을 우리 자녀들이 다 얻게 하시는 것입니다.
ನಮ್ಮ ಪರಲೋಕ ಪೋಷಕರ ಆಸೆಯು ಅವರ ಮಕ್ಕಳು ಪರಲೋಕದ ರಾಜವಂಶಸ್ಥದ ಯಾಜಕರಾಗಿ ಅರ್ಹತೆ ಪಡೆಯುವುದಾಗಿದೆ.
그래서 이 땅에 때로는 고난도 주시고 여러 가지 참 슬픔, 아픔, 또 고통, 또 괴로움, 우리가 이렇게 천국에 가서 누려야 할 영원한 그 행복과 평화에 반대되는 개념이 이렇게 많이 존재하고 있다는 사실을 전부 경험하게 하나님께서는 해주십니다.
ಈ ಕಾರಣದಿಂದಲೇ ಅವರು ಕೆಲವೊಮ್ಮೆ ನಾವು ಈ ಭೂಮಿಯ ಮೇಲೆ ಯಾತನೆಯನ್ನು ಅನುಭವಿಸುವಂತೆ ಅನುಮತಿಸುತ್ತಾರೆ. ಪರಲೋಕದಲ್ಲಿ ನಾವು ಅನುಭವಿಸುವ ಶಾಶ್ವತ ಸಂತೋಷ ಮತ್ತು ಸಮಾಧಾನದ ವಿರುದ್ಧವಾಗಿ ಕಷ್ಟಗಳನ್ನು ಅನುಭವಿಸಲು ದೇವರು ನಮಗೆ ಅನುಮತಿಸುತ್ತಾರೆ.
이런 경험을 하게 해주실 때 우리 모두는 감사하는 마음을 잊어버리면 안 되겠습니다.
ನಮಗೆ ಈ ಅನುಭವಗಳನ್ನು ನೀಡಿದಾಗ ನಾವು ಕೃತಜ್ಞತೆ ಸಲ್ಲಿಸಬೇಕು.
모든 일들이 쉽기만 하면, 내 마음대로 모든 것이 되기만 한다면 그 사람의 그 미래는 장담할 수 없습니다.
ಎಲ್ಲವೂ ನಾವು ಬಯಸಿದ ರೀತಿಯಲ್ಲಿ ನಡೆದರೆ ಆ ಭವಿಷ್ಯದ ಬಗ್ಗೆ ನಮಗೆ ಭರವಸೆ ಇರುವುದಿಲ್ಲ.
책망 한 번도 하지 아니하고 잘못해도 오냐 오냐 해서 키운 아이는 나중에 그 미래가 어떻게 됩니까?
ಎಂದಿಗೂ ಗದರಿಸದೆ ಮಗುವನ್ನು ಬೆಳೆಸಿದರೆ ಭವಿಷ್ಯದಲ್ಲಿ ಏನಾಗುತ್ತದೆ? ಮಗುವಿನ ಭವಿಷ್ಯವು ತಪ್ಪಾಗಿ ಹೋಗುತ್ತದೆ.
잘못될 수밖에 없습니다. 인격의 그 형성에 있어서 상당히 좋지 못한 부정적인 어떤 그 일들을 저지를 수밖에 없도록 되어 있습니다.
ಅವರ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸುವಾಗ ಅವರು ದುಷ್ಕೃತ್ಯಗಳನ್ನು ಮಾಡುತ್ತಾರೆ.
예. 그러나 잘못된 일을 저질렀을 때 부모님들이 이런 것은 이렇게 해서는 안 된다 하고 따끔한 일침을 주고 거기에 따른 어떤 체벌이 있게 된다면 아이는 옳은 길과 그른 길을 구분할 줄 아는 이런 지혜가 생긴다고 합니다.
ಎಷ್ಟಾದರೂ ಮಗುವು ತಪ್ಪು ಮಾಡಿದಾಗ ಮತ್ತು ಪೋಷಕರು ಅವರನ್ನು ಶಿಕ್ಷೆಗೆ ಒಳಪಡಿಸಿದಾಗ ಮಕ್ಕಳು ಸರಿ ಮತ್ತು ತಪ್ಪುಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸುವ ಬುದ್ಧಿವಂತಿಕೆಯನ್ನು ಪಡೆಯುತ್ತಾರೆ ಎಂದು ಜನರು ಹೇಳುತ್ತಾರೆ.
예, 그래서 우리 하늘 부모님께서 때로는 이스라엘 백성들을 광야와 같은 그런 길로 때로는 양식이 부족해 보이기도 하고 물이 없어 보이는 그런 어떤 척박한 곳으로 인도도 하셨지만 마침내는 그들에게 어떤 결과를 만들어 주셨습니까?
ಈ ಕಾರಣದಿಂದಲೇ ನಮ್ಮ ಪರಲೋಕ ಪೋಷಕರು ಇಸ್ರಾಯೇಲ್ಯರನ್ನು ಆಹಾರ ಮತ್ತು ನೀರಿಲ್ಲದ ಅರಣ್ಯಕ್ಕೆ ಮುನ್ನಡೆಸಿದರು. ಆದಾಗ್ಯೂ ಅವರು ಯಾವ ಫಲಿತಾಂಶವನ್ನು ಹೊಂದಿದರು?
예, 마지막에는 그들이 복받을 수 있는 그런 길을 하나님께서 만들어 가셨거든요.
ಕೊನೆಗೆ ಆಶೀರ್ವಾದವನ್ನು ಸ್ವೀಕರಿಸಲು ದೇವರು ಅವರಿಗಾಗಿ ಮಾರ್ಗವನ್ನು ತೋರಿಸಿದರು.
예, 우리 이제 복음의 길도 그렇습니다.
ಇದು ನಮ್ಮ ಸುವಾರ್ತೆ ಮಾರ್ಗದ ವಿಷಯದಲ್ಲೂ ಸತ್ಯವಾಗಿದೆ.
때로는 편안한 길도 있고 쉬운 길도 있고 여러 가지 그런 방향의 길이 있겠습니다만 아버지 어머니께서 이끄시는 길은 모두가 다 옳은 길이라는 사실을 잊지 마셔야 되겠습니다.
ಕೆಲವೊಮ್ಮೆ ಆರಾಮದಾಯಕ ಮತ್ತು ಸುಲಭವಾದ ಮಾರ್ಗಗಳು ಇರಬಹುದು, ಆದರೆ ತಂದೆ ಮತ್ತು ತಾಯಿ ನಡೆಸುವ ಪ್ರತಿಯೊಂದು ಮಾರ್ಗವೂ ಸರಿಯಾದ ಮಾರ್ಗವಾಗಿದೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು.
예, 척박한 광야와 같은 길로 인도하더라도 감사합니다.
ಅವರು ನಮ್ಮನ್ನು ಬಂಜರು ಅರಣ್ಯಕ್ಕೆ ಮುನ್ನಡೆಸಿದರೂ ನಾವು ಧನ್ಯವಾದಗಳು ಎಂದು ಹೇಳಬೇಕು ಮತ್ತು ದೇವರು ನಮಗಾಗಿ ಸುಂದರವಾದ ಚಿತ್ತವನ್ನು ಹೊಂದಿರಬೇಕು ಎಂದು ಯೋಚಿಸಬೇಕು.
여기에는 분명 하나님의 우리를 위한 아름다운 어떤 뜻이 계실 것이다. 믿고 그 길로 진행하시게 되면 거기에는 반드시 좋은 것을 얻을 수가 있습니다만, 이런 깨달음 없이 왜 하나님은 내게만 이런 가혹한 시련을 주실까?
ನಾವು ಆ ಮಾರ್ಗವನ್ನು ನಂಬಿದರೆ ಮತ್ತು ಅನುಸರಿಸಿದರೆ ನಾವು ಒಳ್ಳೆಯ ವಿಷಯವನ್ನು ಪಡೆಯುತ್ತೇವೆ. ಎಷ್ಟಾದರೂ ಅವರ ಚಿತ್ತವನ್ನು ಅರಿತುಕೊಳ್ಳದೆ ಯಾವನಾದರೂ ದೇವರು ನನಗೆ ಮಾತ್ರ ಏಕೆ ಅಂತಹ ಕಠಿಣ ಪರೀಕ್ಷೆಗಳನ್ನು ನೀಡುತ್ತಾರೆ,
왜 우리 가정에만 이런 아픔을 주실까?
ಅಥವಾ ನನ್ನ ಕುಟುಂಬವು ಈ ಯಾತನೆಯನ್ನು ಅನುಭವಿಸಲು ದೇವರು ಏಕೆ ಅನುಮತಿಸುತ್ತಾರೆ ಎಂದು ಯೋಚಿಸಿದರೆ ಅವನ ಭವಿಷ್ಯವು ಪ್ರತಿಕೂಲವಾಗಿರುತ್ತದೆ.
이런 식의 어떤 생각을 갖게 된다고 한다면 그 사람의 그 미래는 옳지 못한 그런 어떤 그 결과를 얻을 수밖에 없습니다. 예, 그래서 고린도전서 10장에도 광야 40년 동안에 원망하는 자들이 다 어떻게 했다고 했죠?
1 ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ 10ರಲ್ಲಿ ಅರಣ್ಯದಲ್ಲಿ ಗುಣುಗುಟ್ಟಿದವರಿಗೆ ಏನಾಯಿತು?
예, 왜 그런 말씀이 기록되어 있느냐 하면 하나님께서는 그런 과정을 통해서 우리 자녀들이 하늘의 왕 같은 제사장의 어떤 자격을 얻을 수 있도록 그 길을 마련하고 계십니다.
ಈ ವಾಕ್ಯಗಳನ್ನು ಬರೆಯಲು ಕಾರಣವೇನೆಂದರೆ, ಅಂತಹ ಪ್ರಕ್ರಿಯೆಯ ಮೂಲಕ ತನ್ನ ಮಕ್ಕಳು ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರಾಗಿ ಅರ್ಹತೆ ಪಡೆಯಬೇಕೆಂದು ದೇವರು ಬಯಸುತ್ತಾರೆ. ದೇವರು ತನ್ನ ಮಕ್ಕಳನ್ನು ಉತ್ತಮ ಸ್ಥಳದಲ್ಲಿ ಇರಿಸಲು ಮಾರ್ಗವನ್ನು ಸಿದ್ಧಪಡಿಸುತ್ತಿದ್ದಾರೆ.
가장 좋은 자리에 자녀들을 앉히시고자 하시는 그 크신 뜻 가운데서 우리는 모르지만 우리 개개인에게는 보강해야 될 약점이 다 있습니다.
ನಾವು ಅವರ ಕುರಿತು ತಿಳಿದಿಲ್ಲದಿದ್ದರೂ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಬಲಗೊಳ್ಳಬೇಕಾದ ದೌರ್ಬಲ್ಯಗಳಿವೆ.
연약한 부분이 있고 단점이 있고 취약한 부분이 있습니다.
ಪ್ರತಿಯೊಬ್ಬರೂ ದುರ್ಬಲತೆಗಳನ್ನು ಹೊಂದಿದ್ದಾರೆ.
이 취약한 부분들을 하나님께서는 그런 생활 환경 속에서 연단하시고 강하게 하셔서 영원한 천국으로 인도해 가시고자 하시는 것이 우리 하나님의 큰 사랑 가운데서 일어나는 작은 어떤 내용들입니다.
ದೇವರು ನಮ್ಮ ದೌರ್ಬಲ್ಯಗಳನ್ನು ಪರಿಷ್ಕರಿಸುತ್ತಿದ್ದಾರೆ ಮತ್ತು ನಮ್ಮನ್ನು ಅಂತಹ ಪರಿಸರದಲ್ಲಿ ಇರಿಸುವ ಮೂಲಕ ನಮ್ಮನ್ನು ಬಲಪಡಿಸುತ್ತಾರೆ. ಹಾಗಾಗಿ ಅವರು ನಮ್ಮನ್ನು ಪರಲೋಕಕ್ಕೆ ಮುನ್ನಡೆಸಬಹುದು. ಇದು ದೇವರ ಮಹಾಪ್ರೀತಿಯ ಅಡಿಯಲ್ಲಿ ಸಂಭವಿಸುವ ಸಣ್ಣ ವಿಷಯಗಳಾಗಿವೆ.
예, 그래서 꼭 편안한 길, 쉬운 길, 내가 하고 싶은 일, 하고 싶은 어떤 길만 우리가 갈 것이 아니라 때로는 싫은 길이라 할지라도 복음에 필요한 길이라면 나서야 되겠죠.
ಆದ್ದರಿಂದ ನಾವು ಸುಲಭವಾದ ಮಾರ್ಗವನ್ನು ಅಥವಾ ನಮಗೆ ಬೇಕಾದ ಮಾರ್ಗವನ್ನು ಮಾತ್ರ ಆರಿಸಿಕೊಳ್ಳಬಾರದು. ಕೆಲವೊಮ್ಮೆ ಸುವಾರ್ತೆಗಾಗಿ ಅಗತ್ಯವಿದ್ದರೆ ನಾವು ಇಷ್ಟಪಡದ ಮಾರ್ಗವನ್ನು ಅನುಸರಿಸಬೇಕು.
예. 내가 좀 고단해서 피하고 싶은 어떤 일이라 할지라도 복음에 필요한 일이라면 앞장서서 나설 줄 아는 그런 우리가 되어야 되겠습니다.
ನಾವು ದಣಿದಿರುವುದರಿಂದ ಅದನ್ನು ತಡೆಯಲು ಬಯಸಿದರೂ ಸುವಾರ್ತೆಗಾಗಿ ಅಗತ್ಯವಾದದ್ದನ್ನು ಮಾಡುವುದರಲ್ಲಿ ಮುಂದಾಳತ್ವ ವಹಿಸಬೇಕು.
하나님의 말씀을 아주 가볍게 여겨버리는 그런 사람이 있는가 하면 하나님의 말씀을 굉장히 중하게 여기는 사람들이 있습니다.
ದೇವರ ವಾಕ್ಯಗಳನ್ನು ಲಘುವಾಗಿ ತೆಗೆದುಕೊಳ್ಳುವ ಜನರಿದ್ದಾರೆ ಮತ್ತು ದೇವರ ವಾಕ್ಯಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವ ಜನರಿದ್ದಾರೆ. ಪೇತ್ರನು ರಾತ್ರಿಯಿಡೀ ಸಮುದ್ರದಲ್ಲಿ ಬಲೆ ಬೀಸಿದನು, ಆದರೆ ಅವನಿಗೆ ಒಂದು ಮೀನು ಹಿಡಿಯಲು ಸಾಧ್ಯವಾಗಲಿಲ್ಲ.
베드로는 밤새도록 바다에 그물을 내려봤지만 고기 한 마리 잡지 못했는데 예수님께서 그 새벽녘쯤에 돌아오는 그 베드로에게 물고기를 많이 잡았느냐 하니까 밤새도록 그물을 내려봤지만 한 마리도 잡지 못하였나이다.
ಯೇಸು ಪೇತ್ರನಿಗೆ, ನೀನು ಬಹಳಷ್ಟು ಮೀನುಗಳನ್ನು ಹಿಡಿದಿದ್ದೀಯಾ ಎಂದು ಕೇಳಿದರು. ನಾನು ಒಂದೇ ಒಂದು ಮೀನನ್ನು ಹಿಡಿದಿಲ್ಲ ಎಂದು ಅವನು ಉತ್ತರಿಸಿದನು.
그러면 깊은 데로 가서 그물을 한번 내려보라고.
ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನುಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಯೇಸು ಹೇಳಿದರು.
이 그물 어구를 정리하고 챙겨온다는 것이 보통 어려운 일이 아니라고 합니다.
ಬಲೆ ಮತ್ತು ಮೀನುಗಾರಿಕೆ ಸಾಮಾನುಗಳನ್ನು ಸಂಘಟಿಸುವುದು ತುಂಬಾ ಕಷ್ಟ ಎಂದು ಹೇಳಲಾಗುತ್ತದೆ.
몸은 밤새도록 지칠 대로 지쳐 있는데 또다시 가보라 하니까 사람의 어떤 생각으로 보면 얼마나 귀찮은 일입니까?
ಅವನ ದೇಹವು ದಣಿದಿರಬೇಕು, ಆದರೆ ಯೇಸು ಅವನಿಗೆ ಮತ್ತೆ ಹೋಗುವಂತೆ ಹೇಳಿದರು. ಮಾನವನ ದೃಷ್ಟಿಕೋನದಿಂದ ಅದು ಎಷ್ಟು ತೊಂದರೆಯ ವಿಷಯವಾಗಿರಬೇಕು. ಇದು ತುಂಬಾ ಬೇಸರದ ಕೆಲಸವಾಗಿದೆ.
피곤한 일이고 힘든 일입니다. 예수님, 제가 좀 한숨 푹 자고 다음 날 하면 안 되겠습니까?
ಪೇತ್ರನು, ಯೇಸು, ನಾನು ಮೊದಲು ಉತ್ತಮ ವಿಶ್ರಾಂತಿ ತೆಗೆದುಕೊಂಡು ಮರುದಿನ ಅದನ್ನು ಮಾಡಬಹುದೇ ಎಂದು ಹೇಳಬಹುದಿತ್ತು.
하고 이렇게 얘기할 수도 있었던 상황인데 베드로는 뭐라고 했습니까?
ಎಷ್ಟಾದರೂ ಪೇತ್ರನು ಏನು ಹೇಳಿದನು?
그 말씀을 롯의 사위들처럼 여기지 아니하고 아주 중하게 여겼습니다.
ಅವನು ಲೋಟನ ಅಳಿಯರಂತೆ ಅವರ ವಾಕ್ಯಗಳನ್ನು ಲಘುವಾಗಿ ಪರಿಗಣಿಸಲಿಲ್ಲ. ಅವನು ಏನೆಂದು ಹೇಳಿದನು?
그래서 어떻게 했죠? 말씀에 의지해서 그물을 내리겠습니다.
ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ. ಅವನು ಬಲೆಗಳನ್ನು ಹಾಕಿದ ನಂತರ ಏನಾಯಿತು?
그물을 내리고 나니까 어떤 변화가 일어났습니까? 이건 두 배 가득 잠길 만큼 고기가 가득히 이렇게 잡히는 놀라운 어떤 일들이 벌어졌습니다.
ಅವನು ಎಷ್ಟು ಮೀನುಗಳನ್ನು ಹಿಡಿದನು ಎಂದರೆ ಅವನು ಎರಡು ದೋಣಿಗಳನ್ನು ಪೂರ್ಣವಾಗಿ ತುಂಬಿದನು. ಈ ವಿಷಯಗಳನ್ನು ಸತ್ಯವೇದದಲ್ಲಿ ಏಕೆ ದಾಖಲಿಸಲಾಗಿದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು.
그런 내용들이 왜 성경에 기록되어 있는가를 아셔야 되겠습니다. 롯의 사위들은 결국 농담으로 여기다가 소돔 고모라 멸망 때 불태워 죽임을 당했고, 베드로와 같은 사람은 어땠습니까?
ಲೋಟನ ಅಳಿಯಂದಿರು ದೇವರ ವಾಕ್ಯವನ್ನು ತಮಾಷೆಯಾಗಿ ಪರಿಗಣಿಸಿದರು ಮತ್ತು ಸೊದೋಮ್ ಮತ್ತು ಗೊಮೋರಗಳ ನಾಶನದ ಸಮಯದಲ್ಲಿ ನಾಶವಾದರು. ಎಷ್ಟಾದರೂ ಪೇತ್ರನ ಕುರಿತು ಏನಾಗಿದೆ?
자기가 애써서 노력해도 얻을 수 없었던 것이 말씀에 의지해서 진행하고 보니까 엄청난 아름다운 결과를 얻지 않았습니까?
ಅವನು ಸಾಧಿಸಲು ಸಾಧ್ಯವಾಗದ ವಿಷಯವಾಗಿತ್ತು, ಆದರೆ ಅವನು ದೇವರ ವಾಕ್ಯಕ್ಕೆ ವಿಧೇಯನಾದಾಗ ಅವನು ಅನುಗ್ರಹದ ಫಲಿತಾಂಶಗಳನ್ನು ಹೊಂದಲಿಲ್ಲವೇ?
우리 모두도 항상 성경에서 일러주신 어떤 가르침의 말씀을 지난날의 어떤 믿음의 선진들의 어떤 행한 결과가 성경에 그냥 이렇게 기록되었다고 보시면 안 되겠습니다.
ನಾವು ಸತ್ಯವೇದದ ಬೋಧನೆಗಳನ್ನು ಇವುಗಳನ್ನು ಹಿಂದೆ ನಂಬಿಕೆಯ ಪೂರ್ವಜರು ಮಾಡಿದರು ಎಂದು ಹೇಳುತ್ತಾ ಕೇವಲ ದಾಖಲೆಗಳಾಗಿ ಪರಿಗಣಿಸಬಾರದು. 2 ತಿಮೊಥೆಯನಿಗೆ ಅಧ್ಯಾಯ 3ರ ಪ್ರಕಾರ ಸತ್ಯವೇದವು ಏನು ಮಾಡುತ್ತದೆ?
디모데후서 3장에 보면 성경은 구원에 이르는 뭘 준다고 했습니까? 지혜를 우리에게 제공한다고 되어 있지 않습니까?
ಆತ್ಮರಕ್ಷಣೆಗಾಗಿ ಅದು ನಮ್ಮನ್ನು ಜ್ಞಾನವಂತರನ್ನಾಗಿ ಮಾಡುವುದಿಲ್ಲವೇ?
예. 그럼 성경에서 그런 가르침이 왜 있는가를 이 시대에 살아가는 우리에게도 꼭 필요한 내용이라고 볼 수 있겠습니다.
ಸತ್ಯವೇದದಲ್ಲಿ ಅಂತಹ ಬೋಧನೆ ಏಕೆ ಇದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಈ ಕಾಲದಲ್ಲಿ ನಮಗೆ ಆ ದಾಖಲೆಗಳು ಅವಶ್ಯಕವಾಗಿದೆ.
예. 모두가 또 일어나서 깨어서 마지막 복음을 힘차게 또 전파할 수 있는, 그리고 또 잃어버린 형제자매들을 다 찾아서 복음을 반드시 완성하겠다 하는 이런 어떤 노력이 있어야 되겠습니다.
ನಾವು ಏಳಬೇಕು, ಎಚ್ಚರವಾಗಿರಬೇಕು ಮತ್ತು ಸುವಾರ್ತೆಯನ್ನು ಹುರುಪಿನಿಂದ ಬೋಧಿಸಬೇಕು. ಇದಲ್ಲದೆ ಕಳೆದುಹೋದ ನಮ್ಮ ಎಲ್ಲಾ ಸಹೋದರ ಸಹೋದರಿಯರನ್ನು ಹುಡುಕಲು ಮತ್ತು ಸುವಾರ್ತೆಯನ್ನು ಪೂರ್ಣಗೊಳಿಸಲು ನಾವು ಪ್ರಯತ್ನಿಸಬೇಕು.
예.
ಆ ಪ್ರಯತ್ನಗಳ ಮೂಲಕ ನಾವು ತಂದೆ ಮತ್ತು ತಾಯಿಗೆ ಸಂತೋಷ ಮತ್ತು ಮಹಿಮೆಯನ್ನು ನೀಡಬಹುದು.
그런 어떤 노력 속에서 아버지께 기쁨을 드리고 어머니께 영광 돌리는 하나님의 말씀을 그 어떤 청동보다도 더 귀히 여길 수 있는 여러분과 제가 꼭 되셔서 아버지의 은혜를 갚고 어머니의 은공을 또 보답할 수 있는 복된 이 한 해가 꼭 되도록 다시 한번 노력하고 또 결심해 봅시다.
ಇದಲ್ಲದೆ ನಾವು ದೇವರ ವಾಕ್ಯವನ್ನು ಚಿನ್ನಕ್ಕಿಂತ ಹೆಚ್ಚು ಮೌಲ್ಯವಾಗಿ ಪರಿಗಣಿಸೋಣ. ಈ ಆಶೀರ್ವಾದಿತ ವರ್ಷದಲ್ಲಿ ತಂದೆ ಮತ್ತು ತಾಯಿಯ ಪ್ರೀತಿ ಹಾಗೂ ಅನುಗ್ರಹವನ್ನು ಹಿಂತಿರುಗಿಸಲು ನಾವು ಪ್ರಯತ್ನಗಳನ್ನು ಮತ್ತು ಸಂಕಲ್ಪವನ್ನು ಮಾಡೋಣ.
네. 그래서 성경에는 순종치 아니하는 자가 천국에 들어올 수 있다고 했습니까?
ಇದಕ್ಕೆ ಸಂಬಂಧಿಸಿದಂತೆ ಅವಿಧೇಯರಾದವರ ಬಗ್ಗೆ ಸತ್ಯವೇದ ಏನು ಹೇಳುತ್ತದೆ? ಅವರು ಪರಲೋಕವನ್ನು ಪ್ರವೇಶಿಸಬಹುದೇ?
없는데 어느 정도 없다고 했습니까?
ಯಾರು ಅವಿಧೇಯರಾಗುತ್ತಾರೋ ಅವರು ಎಂದಿಗೂ ಪರಲೋಕವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ದೇವರು ಪ್ರಮಾಣ ಮಾಡಿದ್ದಾರೆ.
하나님께서 맹세까지 하면서 그런 사람은 절대 못 들어온다고 하죠. 히브리서 3장의 말씀 함께 보겠습니다.
ಇಬ್ರಿಯರಿಗೆ ಪುಸ್ತಕ ಅಧ್ಯಾಯ 3ನ್ನು ನೋಡೋಣ.
히브리서 3장 14절의 말씀 보시면 우리가 시작할 때에 확실한 것을 끝까지 견고히 잡으면 그리스도와 함께 참여하는 자가 되리라.
ಇಬ್ರಿಯರಿಗೆ ಅಧ್ಯಾಯ 3 ವಚನ 14. ಮೊದಲಿಂದಿರುವ ಭರವಸವನ್ನು ಅಂತ್ಯದವರೆಗೂ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೆವಲ್ಲ. ನಾವು ಪರಲೋಕದ ಮಹಿಮೆಯಲ್ಲಿ ಪಾಲು ಹೊಂದುತ್ತೇವೆ ಎಂದು ದೇವರು ಹೇಳುತ್ತಾರೆ.
하늘 영광에 참여하는 그러한 사람이 된다고 하셨죠. 그 다음 16절로 넘어가겠습니다.
ವಚನ 16ಕ್ಕೆ ಹೋಗೋಣ.
듣고 경노케 하던 자가 누구뇨?
ಎಂಬುದರಲ್ಲಿ ಕೇಳಿ ಕೋಪವನ್ನೆಬ್ಬಿಸಿದವರು ಯಾರು?
모세를 쫓아 애굽에서 나온 모든 이가 아니냐.
ಮೋಶೆಯಕ್ಕೆ ಕೆಳಗಿದ್ದು ಐಗುಪ್ತದೊಳಗಿಂದ ಹೊರಟು ಬಂದವರೆಲ್ಲರೂ ಅಲ್ಲವೇ?
또 하나님이 40년 동안에 누구에게 노하셨는가?
ಮತ್ತು 40 ವರುಷ ಆತನು ಯಾರ ಮೇಲೆ ಬಹಳವಾಗಿ ಕೋಪಿಸಿಕೊಂಡನು?
범죄하여 그 시체 광야에 엎드러진 자에게가 아니냐.
ಪಾಪ ಮಾಡಿದವರ ಮೇಲೆ ಅಲ್ಲವೇ? ಅವರ ಶವಗಳು ಅರಣ್ಯದಲ್ಲಿ ಬಿದ್ದವಲ್ಲ. ನನ್ನ ವಿಶ್ರಾಂತಿಯಲ್ಲಿ ನೀವು ಸೇರುವುದೇ ಇಲ್ಲವೆಂದು ಯಾರನ್ನು ಕುರಿತು ಪ್ರಮಾಣ ಮಾಡಿದನು?
또 하나님이 누구에게 맹세하사 그의 안식에 들어오지 못하리라 하셨나요? 곧 어떤 자라고요?
ಅವರು ಯಾರು? ಅವಿಧೇಯರನ್ನು ಕುರಿತಲ್ಲವೇ?
순종치 아니하던 자에게가 아니냐.
ಅವರು ಸೆರಲಾರದೆ ಹೋದದ್ದು ಅಪನಂಬಿಕೆಯಿಂದಲೇ ಎಂದು ತಿಳಿದುಕೊಳ್ಳುತ್ತೇವೆ.
이로 보건대 저희가 믿지 아니함으로 능히 들어가지 못한 것이라 하였습니다. 모세 당시에는 가나안에 못 들어갔지만 마지막 이 예언은 천국에 들어가지 못한다는 예언으로서 우리에게 또 알려주신 장면 아니겠습니까?
ಮೋಶೆಯ ಕಾಲದಲ್ಲಿ ಅವರು ಪ್ರವೇಶಿಸಲು ಸಾಧ್ಯವಾಗದ ಕಾನಾನ್ ದೇಶವಿತ್ತು. ಇದು ಅವಿಧೇಯರಾದವರು ಪರಲೋಕವನ್ನು ಪ್ರವೇಶಿಸುವುದಿಲ್ಲ ಎಂಬ ಪ್ರವಾದನೆಯಲ್ಲವೇ? ಅಧ್ಯಾಯ 4ರೊಂದಿಗೆ ಮುಂದುವರಿಸೋಣ.
4장으로 계속 이어보겠습니다. 그러므로 우리는 두려워할지니 그의 안식에 들어갈 약속이 남아있을지라도 너희 중에 혹 미치지 못하는 자가 있을까 함이라.
ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು ಇನ್ನೂ ಇರುವಲ್ಲಿ ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವವನಾದಾನೋ ಎಂದು ನಾವು ಭಯಪಡೋಣ.
저희와 같이 우리도 복음 전함을 받은 자이나 그러나 그 들은 바 말씀이 저희에게 유익되지 못한 것은 말씀을 100번 듣고 1000번 들어도 그것을 자기의 것으로 받아들이지 못하고 마음 가운데 깊이 새기지 못하는 이와 같은 사람들은 저희의 유익되지 못한 것은 듣는 자가 믿음을 화합지 아니함이라.
ಅವರಿಗೆ ಶುಭವರ್ತಮಾನವು ಸಾರೋಣವಾದಂತೆಯೇ ನಮಗೂ ಸಾರೋಣವಾಯಿತು. ಆದರೆ ದೇವರ ವಾಕ್ಯವನ್ನು 1000 ಬಾರಿ ಕೇಳಿದರೂ ಅದನ್ನು ಸ್ವೀಕರಿಸಲು ಅಥವಾ ಅದನ್ನು ತಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳಲು ಸಾಧ್ಯವಾಗದಿರಲು ಕಾರಣ ಆ ಕಾಲದಲ್ಲಿ ಕೇಳಿದವರು ನಂಬದೆ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ.
믿음으로 받아들이지 아니한 이유 때문이라고 했습니다.
ಅದೇಕೆಂದರೆ ಅವರು ದೇವರ ವಾಕ್ಯವನ್ನು ನಂಬಿಕೆಯಿಂದ ಸ್ವೀಕರಿಸಲಿಲ್ಲ.
이러니까 그들에게 불순종이라는 것이 자꾸 생깁니다.
ಫಲಿತಾಂಶವಾಗಿ ಅವರು ಅದಕ್ಕೆ ಪದೇ ಪದೇ ಅವಿಧೇಯರಾದರು.
말씀에 대한 어떤 중요성을 그냥 롯의 그 사위들처럼 농담처럼 생각하고, 농담이라고 하는 것은 쉽게 말하면 가볍게 여긴다는 것입니다.
ಲೋಟನ ಅಳಿಯರಂತೆ ಅವರು ಅದನ್ನು ತಮಾಷೆಯಾಗಿ ಪರಿಗಣಿಸಿದರು. ಸರಳವಾಗಿ ಹೇಳುವುದಾದರೆ ಇದರರ್ಥ ಅದನ್ನು ನಿಷ್ಪ್ರಯೋಜಕವಾಗಿ ಪರಿಗಣಿಸುವುದು ಎಂದಾಗಿದೆ.
아무렇지도 않은 어떤 하지 않아도 괜찮고 해도 괜찮고 이런 정도로 이제 여기는 하나님의 말씀이 되어서는 안 되겠습니다.
ನಾವು ಅದನ್ನು ಮಾಡಿದರೂ ಮಾಡದಿದ್ದರೂ ಮುಖ್ಯವಾಗುವುದಿಲ್ಲ ಎಂದು ಹೇಳುತ್ತಾ ದೇವರ ವಾಕ್ಯವನ್ನು ನಿಷ್ಪ್ರಯೋಜಕವಾಗಿ ಪರಿಗಣಿಸಬಾರದು.
우리 하나님 말씀은 절대적이어야 됩니다.
ದೇವರ ವಾಕ್ಯಗಳು ಸಂಪೂರ್ಣವಾಗಿದೆ. ಈ ಕಾರಣದಿಂದಲೇ ದೇವರ ವಾಕ್ಯವನ್ನು ಈ ಲೋಕದಲ್ಲಿ ಯಾವುದಕ್ಕೂ ಹೋಲಿಸಲಾಗದಿದ್ದರೂ ನಾವು ಅದನ್ನು ಹೋಲಿಸಲು ಧೈರ್ಯ ಮಾಡಿದರೆ ಅದು ರಾಜನ ಆಜ್ಞೆಯಂತಾಗಿದೆ.
그래서 하나님 말씀을 이 세상의 것과 견줄 수가 없겠습니다만 굳이 비교하자면 어명이라고 말할 수가 있습니다. 왜냐하면 하나님은 만왕의 왕 아니십니까?
ದೇವರು ರಾಜಾದಿರಾಜನೂ ಅಲ್ಲವೇ?
왕의 말씀이니까 어명이죠.
ಹಾಗಾಗಿ ಇದು ರಾಜನ ಆಜ್ಞೆಯಾಗಿದೆ.
그 어명을 거역하고 어명을 제대로 수행치 아니하면 그건 반역이라고 합니다.
ರಾಜನ ಆಜ್ಞೆಗಳನ್ನು ಉಲ್ಲಂಘಿಸುವವರ ಕೃತ್ಯಗಳನ್ನು ದೇಶದ್ರೋಹ ಎಂದು ಕರೆಯಲಾಗುತ್ತದೆ.
예, 우리 계속해서 6절의 말씀 넘어가 보겠습니다.
ವಚನ 6ಕ್ಕೆ ಹೋಗೋಣ.
그러나 거기 들어갈 자들이 남아있거니와 복음 전함을 먼저 받은 자들은 순종치 아니함을 인하여 어떻게 했다고요?
ಹೀಗಿರಲಾಗಿ ಆ ವಿಶ್ರಾಂತಿಯಲ್ಲಿ ಕೆಲವರು ಸೇರಬೇಕೆಂಬುವ ಮಾತು ಇನ್ನೂ ಇರುವುದರಿಂದಲೂ ಮೊದಲು ಶುಭವರ್ತಮಾನವನ್ನು ಕೇಳಿದವರು ಏನು ಮಾಡಿದರು? ಅವರು ಅವಿಧೇಯರಾದ ಕಾರಣ ಅದರಲ್ಲಿ ಸೆರೆದೆ ಹೋದದ್ದರಿಂದಲೂ.
들어가지 못하였다 했습니다. 하나님은 우리 하늘 아버지시고 어머니십니다.
ದೇವರು ನಮ್ಮ ತಂದೆ ಮತ್ತು ನಮ್ಮ ತಾಯಿಯಾಗಿದ್ದಾರೆ.
우리 하늘 부모님이십니다.
ಅವರು ನಮ್ಮ ಪರಲೋಕದ ಪೋಷಕರು.
그 말씀에 순종치 아니하는 자는 결단코 천국에 들어갈 수 없다는 뜻이 되겠습니다.
ಅವರ ವಾಕ್ಯಗಳಿಗೆ ಅವಿಧೇಯರಾದವರು ಎಂದಿಗೂ ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದಿಲ್ಲ. ವಚನ 11ಕ್ಕೆ ಹೋಗೋಣ.
11절로 넘어가겠습니다.
ವಚನ 11ರಲ್ಲಿ ಹೀಗೆಂದು ಬರೆಯಲಾಗಿದೆ: ಆದದರಿಂದ ನಾವು ಆ ವಿಶ್ರಾಂತಿಯಲ್ಲಿ ಸೇರುವುದಕ್ಕೆ ಪ್ರಯಾಸಪಡೋಣ, ನಮ್ಮಲ್ಲಿ ಒಬ್ಬರಾದರೂ ಅವರ ಅವಿಧೇಯತ್ವವನ್ನು ಅನುಸರಿಸುವವರಾಗಬಾರದು.
11절의 말씀 보시면 그러므로 우리가 저 안식에 들어가기를 힘쓸지니 이는 누구든지 저 순종치 아니하는 본에 빠지지 않게 하려 함이라. 하나님의 말씀은 살았고 운동력이 있어 좌우의 날선 어떤 검보다도 예리하여 혼과 영과 관절과 골수를 찔러 쪼개기까지 하며 또 마음의 생각과 뜻을 감찰하나니 지은 것이 하나라도 그 앞에 나타나지 않음이 없고 오직 만물이 우리를 상관하는 자의 눈앞에 걸러선 것 같이 드러나느니라 했습니다.
ಯಾಕಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣಾತ್ಮಗಳನ್ನು ಕೀಲುಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೂ ತೂರಿಹೋಗುವಂಥದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದೂ ಆಗಿದೆ. ನಾವು ಯಾವಾತನಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಆತನ ದೃಷ್ಟಿಗೆ ಸಮಸ್ತವೂ ಮುಚ್ಚುಮರೆಯಿಲ್ಲದ್ದಾಗಿಯೂ ಬಯಲಾದದ್ದಾಗಿಯೂ ಅದೇ. ಆತನ ಸನ್ನಿಧಿಯಲ್ಲಿ ಅಗೋಚರವಾಗಿರುವ ಸೃಷ್ಟಿಯೂ ಒಂದೂ ಇಲ್ಲ.
예. 그 순종치 아니하는 자의 본에 우리가 결단코 빠져서는 안 되겠죠.
ಅವರ ಅವಿಧೇಯತೆಯ ಉದಾಹರಣೆಯನ್ನು ನಾವು ಎಂದಿಗೂ ಹಿಂಬಾಲಿಸಬಾರದು.
그리고 하나님께서 순종치 아니하는 자는 맹세코 어떻게 했다고요?
ಅಷ್ಟು ಮಾತ್ರವಲ್ಲದೆ ಅವಿಧೇಯರಾದವರ ಕುರಿತು ದೇವರು ಯಾವ ಪ್ರಮಾಣವನ್ನು ಮಾಡಿದರು? ಅವರು ದೇವರ ವಿಶ್ರಾಂತಿಗೆ ಎಂದಿಗೂ ಪ್ರವೇಶಿಸಬಾರದು ಎಂದು ವಚನ 3ರಲ್ಲಿ ಬರೆಯಲಾಗಿದೆ, ಅಲ್ಲವೇ?
하나님의 그 안식에 들어오지 못할 것이라고 3절에 그렇게 기록되어 있지 않습니까? 예.
ನಮ್ಮ ಜೀವಿತಾವಧಿಯಲ್ಲಿ ನಾನು ಅದನ್ನು ಮಾಡುತ್ತೇನೆ, ಏಕೆಂದರೆ ಅದು ದೇವರ ವಾಕ್ಯವಾಗಿದೆ ಎಂದು ಹೇಳಿದ ಪೇತ್ರನಂತೆಯೇ ನಾವು ನಂಬಿಕೆಯನ್ನು ಹೊಂದೋಣ.
남은 모든 시간이 베드로와 같이 말씀에 의지하여 준행하겠습니다 하는 이런 신앙을 가질지라도 롯의 그 두 사위와 같이 농담처럼 여겨버리고 결국은 멸망하는 그런 어리석음은 범치 않는 우리 모두가 되어야 되겠습니다.
ಅದೇ ರೀತಿ ಲೋಟನ ಅಳಿಯರಂತೆ ನಾವು ಮೂರ್ಖತನವನ್ನು ಮಾಡಬಾರದು ಮತ್ತು ಅದನ್ನು ತಮಾಷೆಯಾಗಿ ಪರಿಗಣಿಸಿ ನಾಶವಾಗಬಾರದು.
예, 아버지 하나님 주신 모든 말씀은 우리 자녀들의 구원을 위한 길이고 영생의 말씀이라는 것을 오늘 어버이날을 통해서 다시 한번 생각하면서 그동안 불순종하게 살아왔던 어떤 그런 일들이 있다면 오늘 이 시간을 통해서 아버지 어머니께 기도로서 또 고백하고 또 그 모든 잘못을 용서를 또 받고 아버지 어머니 일러주신 그 삶을 천금보다도 더 중하게 여기면서 앞으로 살아가겠습니다 하는 이런 어떤 다짐과 결심을 오늘 어버이날을 통해서 다시 한번 되새겨 볼 수 있는 여러분들이 꼭 되시기를 부탁드리겠습니다.
ಪರಲೋಕದ ಪೋಷಕರ ದಿನದ ಮೂಲಕ ತಂದೆ ಮತ್ತು ತಾಯಿಯ ವಾಕ್ಯಗಳು ನಮ್ಮನ್ನು ಆತ್ಮರಕ್ಷಣೆಗೆ ಮುನ್ನಡೆಸುವ ನಿತ್ಯಜೀವದ ವಾಕ್ಯಗಳಾಗಿವೆ ಎಂದು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವು ಯಾವುದಕ್ಕಾದರೂ ಅವಿಧೇಯರಾಗಿದ್ದರೆ ಪ್ರಾರ್ಥನೆಯ ಮೂಲಕ ತಂದೆ ಮತ್ತು ತಾಯಿಯ ಬಳಿ ತಪ್ಪೊಪ್ಪಿಕೊಳ್ಳೋಣ ಮತ್ತು ಪಾಪಗಳ ಕ್ಷಮೆಯನ್ನು ಕೇಳೋಣ. ಇಂದಿನಿಂದ ತಂದೆ ಮತ್ತು ತಾಯಿ ನನಗೆ ಕಲಿಸಿದ ಜೀವನವನ್ನು ಚಿನ್ನಕ್ಕಿಂತ ಅಮೂಲ್ಯವೆಂದು ಪರಿಗಣಿಸುತ್ತೇನೆ. ಈ ಪರಲೋಕದ ಪೋಷಕರ ದಿನದ ಮೂಲಕ ನಿಮ್ಮ ಹೃದಯದಲ್ಲಿ ಈ ನಿರ್ಣಯವನ್ನು ಕೆತ್ತಿಕೊಳ್ಳಲು ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ಇದರ ಮೂಲಕ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
오늘 이 말씀 맺길 바라면서 말씀하시겠습니다.
ಧನ್ಯವಾದಗಳು.
감사합니다.